ಇವತ್ತು ನಮ್ಮ ಕೋಲಾರ ನಗರಸಭೆಯಲ್ಲಿ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಉತ್ತಮವಾದಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ, ಎಷ್ಟೋ ರೋಡ್ಗಳಾಗ್ತೀವಿ, ಡ್ರೈನೇಜಸ್ ಹಾಕ್ತೀವಿ, ನಾವು ಎಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾ ಇರ್ತೀವಿ. ಆದರೆ ಮುಖ್ಯವಾದಂಥ ವಿಚಾರ ಅಂದರೆ, ಅಂಗವಿಕಲರಿಗೆ ಸರ್ಕಾರದ ವತಿಯಿಂದ ನಾವು ತ್ರಿಚಕ್ರ ವಾಹನಗಳನ್ನು ಕೊಡೋದು ಅವರ ಜೀವನ ಶೈಲಿಯನ್ನು, ಅವರ ಒಂದು ಕೆಲಸ ಕಾರ್ಯಕ್ಕಾಗ್ಬೋದು, ಎಲ್ಲೇ ಓಡಾಡೋಕ್ಕಾಗ್ಬೋದು ಕೊಡುವಂಥ ಒಂದು ಕಾರ್ಯಕ್ರಮ. ಇದು ಒಳ್ಳೆಯ ಕಾರ್ಯಕ್ರಮ. ನಾವು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಮಿಸ್ ಆಗ್ತೀವಿ, ಏ ಬೇಡಪ್ಪ ಹೋಗೋದು ಬೇಡ ಅಂತ. ಆದರೆ ಇಂಥ ಕಾರ್ಯಕ್ರಮಗಳಿಗೆ ನಾವು ಮಿಸ್ ಆಗೋದಿಲ್ಲ. ಯಾಕಂದರೆ ಇದು ತುಂಬ ಉತ್ತಮವಾದಂಥದ್ದು. ಅಂಗವಿಕಲರು ಅಂತಂದರೆ ಅವರು ನಮ್ಮ ದೇಶದವರೇ, ಇಲ್ಲಿ ಹುಟ್ಟಿದ್ದವರೇ, ಇಲ್ಲಿ ಬೆಳೆದಿರೋರೆ. ಏನೋ ದೇವರವ್ರಿಗೆ ಒಂದು ಏನೋ ಸ್ವಲ್ಪ ಕೊರತೆ ಕೊಟ್ಟಿರೋದ್ರಿಂದ ಅವ್ರಿಗೆ ಆ ರೀತಿಲಿ ಆಗಿರ್ಬೋದು. ಆದರೂ ಅವ್ರು ಆರೋಗ್ಯವಂತರಾಗಿದ್ದಾರೆ, ಅದು ನಮಗೆ ಖುಷಿಯಾಗಿರುತ್ತದೆ, ಆರೋಗ್ಯವಂತರಾಗಿರುತ್ತೆ. ಇಂಥ ಒಂದು ಅಂಗವಿಕಲರಿಗೆ ಕೊಡುವಂಥ ತ್ರಿಚಕ್ರ ಮೂರು ವೀಲಿನ ವಾಹನಗಳಿಗೆ ಇವತ್ತು ತಾವೆಲ್ಲರೂ ಬಂದಿದ್ದೀರಾ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ 35 ವಾರ್ಡು ಕೌನ್ಸಿಲರ್ಸ್ ಅಂತ ಹೇಳಿದ್ರೆ ಎಲ್ಲರೂ ಏನು ತಿಳ್ಕೊಂಡಿರ್ತಾರೆ ಅಂದರೆ, ಕೌನ್ಸಿಲರ್ಸ್ ಅಂದರೆ ಅವ್ರ ಜವಾಬ್ದಾರಿ ತುಂಬ ಹೆಚ್ಚಿದೆ. ಒಂದು ಶಾಸಕರಿಗಿಂತೂ ಹೆಚ್ಚಿನ ಜವಾಬ್ದಾರಿ ಕೌನ್ಸಿಲರ್ಸ್ಗೆ ಇರುತ್ತೆ. ಯಾಕಂದರೆ ಆ ಏರಿಯಾದಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆ ಬಂದ್ರೂ ಆ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ಕೌನ್ಸಿಲರ್ದು. ಕೌನ್ಸಿಲರ್ಸು ಇವತ್ತು ನಮ್ಮ 35 ಜನ ವಾರ್ಡಿನ ಕೌನ್ಸಿಲರ್ಸ್ ಎಲ್ಲರೂ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ನಮ್ಮ ನಾಯಕರು ಎಲ್ಲರೂ ಇದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಕಮಿಷನರ್ ಅವರಿಗೆ ಎಲ್ಲರಿಗೂ, ಅದರಲ್ಲಿ ಎಕ್ಸು ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಎಲ್ಲರೂ ಇದ್ದೀರಾ ನೀವು ಇದರಲ್ಲಿ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತೇನೆಂದರೆ, ಇವತ್ತು ನಾವು ಮೊನ್ನೆ ಹೋದ ಒಂದು ಬಿಫೋರ್ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಆವತ್ತು ಅಮೃತ್ ನಗರೋತ್ಥಾನ ಯೋಜನೆಯಡಿಯಲ್ಲಿ 34 ಎಲೆಕ್ಟ್ರಿಕ್ ವೆಹಿಕಲನ್ನು ನಾವು ಕೊಟ್ವಿ ಅವತ್ತು. ಅದೇ ಥರ ಇವತ್ತು ನಾವು SFC ಮತ್ತು ನಗರಸಭೆ ನಿಧಿಯಿಂದ 20 ವಾಹನಗಳನ್ನು ನಾವು ಕೊಡ್ತಾ ಇದ್ದೀವಿ. ಅದರ ಹೊರತು 18,45,000, 18,45,000 ಹೊರತು ವೆಹಿಕಲ್ಸನ್ನು ಕೊಡ್ತಾ ಇದ್ದೀವಿ. ಆಮೇಲೆ 23-24ನೇ ಸಾಲಿನ SFC ಅನುದಾನದಲ್ಲಿ 6 ವಿದ್ಯುತ್ ಚಾಲಿತ ವಾಹನಗಳು ಕೊಡಬೇಕಾಗಿದೆ, ಇನ್ನು ಕೊಟ್ಟಿಲ್ಲ, ಕೊಡ್ತೀವಿ. ಅದು RTO ಪ್ರೋಸೆಸ್ಸಲ್ಲಿದೆ, RTO ಪ್ರೋಸೆಸ್ಸಲ್ಲಿದೆ. ಆಮೇಲೆ ನಮ್ಮ ಅದರದ್ದು ನಿಮಗೆ ಒಟ್ಟು ಮೊತ್ತದು 9,45,000 ಆಗುತ್ತೆ. ಆಮೇಲೆ ಕೋಲಾರ ನಗರಸಭೆ 24-25ನೇ ಸಾಲಿನ 15ನೇ ಹಣಕಾಸು, 15 15th ಫೈನಾನ್ಸಲ್ಲಿ ಅನುದಾನದಲ್ಲಿ ನಮಗೆ ಇವಾಗ 6 ಕೋಟಿ ಪ್ಲಸ್ ಒಂದು 2 ಕೋಟಿ ಅನುದಾನ ಬಂದಿದೆ. ನಮ್ಮ ನಗರಸಭೆ ಸದಸ್ಯರಿಗೆ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಈ ಅಮೌಂಟು ಏನಿವತ್ತು ಒಂದು 6 ಒಂದು 2 ಕೋಟಿ, ಆ 8 ಕೋಟಿ 8 ಕೋಟಿ 14 ಲಕ್ಷ, 14 ಲಕ್ಷ, 8 ಕೋಟಿ 14 ಲಕ್ಷ ರೂಪಾಯಿ ಟೋಟಲ್ ಅಮೌಂಟ್ ಇವಾಗ ಬಂದಿದೆ. ದಯವಿಟ್ಟು ಅದನ್ನ ಎಲ್ಲ ನಗರಸಭೆ ಸದಸ್ಯರುಗಳು ಕೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಆಲ್ರೆಡಿ ನಾನು ಹೇಳಿದ್ದೆ ನಿಮಗೆ ಒಂದು ಲೆಟರ್, ಎಲ್ಲರೂ ಲೆಟರ್ಸ್ ಕೊಡಿ, ನಿಮ್ಮ ವಾಟರ್ ಸಪ್ಲೈ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ದೆ. ಏನೋ ಹೇಳಿದ್ನೆ ಇಲ್ವೋ ಗೊತ್ತಲ್ಲ, ಎಲ್ರಿಗೂ ಹೇಳಿದ್ದೆ ನಾನು. ನಿಮಗೆಲ್ಲ ಅಂಬರೀಷ್ಗೆ ಹೇಳಿ ಎಲ್ರಿಗೂ ಫೋನ್ ಮಾಡಿ ಹೇಳಪ್ಪ ನೀನು ಎಲ್ರಿಗೂ ಕೊಡು ಅಂತ. ಇವತ್ತು ಅದು ಲೆಟರ್ ಮುಖಾಂತರವಾಗಿ ನಮ್ಮ ಹತ್ರ ಬಂದಿದೆ. ವಾಟರ್ ಸಪ್ಲೈಗೆ ಸಂಬಂಧ.
ಏನೋ ನಿನ್ನ ಪಕ್ಕದಲ್ಲಿ ಕೂತ್ಕೊಂಡು ಏನೋ ಮಾಡ್ದಲ್ಲ ನೀನು. ವಾಟರ್ ಸಪ್ಲೈಗೆ ಸಂಬಂಧಪಟ್ಟಂತೆ ನಮಗೆ ಇಂಪಾರ್ಟೆಂಟ್ ವಾಟರ್ ಸಪ್ಲೈ. ವಾಟರ್ ಸಪ್ಲೈಗೆ ಸಂಬಂಧಪಟ್ಟಂತೆ ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಲ್ಲಿ ಟ್ಯಾಪ್ಸ್ ಹಾಕಬೇಕು, ಎಲ್ಲಿ ಕನೆಕ್ಟಿವಿಟಿ ಕೊಡಬೇಕು, ಏನು ಅನ್ನೋದನ್ನು ಸ್ವಲ್ಪ ತೀರ್ಮಾನ ತಗೊಂಡು ನೀವು ನಿಮ್ಮ ರೈಟಿಂಗಲ್ಲಿ, ನಿಮ್ಮ ಲೆಟ್ರೇಡಲ್ಲಿ ತೊಗೊಂಡು ಬಂದು ಕೊಡಿ. ಯಾರ್ಯಾರಿಗಿದೆಯೋ, ಇವಾಗ ಒಬ್ಬರು ಒಂದು ವಾರ್ಡಲ್ಲಿ 5 ಲಕ್ಷ ಅದೇ ಹಾಕಿದ್ರೆ ಸರೋಗ್ಬರುತ್ತೆ ವಾಟರ್ ಸಪ್ಲೈದು. ಒಂದು ವಾರ್ಡ್ಗೆ 10 ಲಕ್ಷ ಬೇಕಾಗುತ್ತೆ, ಒಂದು ವಾರ್ಡ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಆ ರೀತಿಯಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ನಿಮ್ಮೆಲ್ಲರೂ ಕೊಡೋದು. ಇವತ್ತಿಂದನೇ ನೀವು ಅದನ್ನು ಪ್ರೋಸೆಸ್ ಮಾಡಿ, ಇವತ್ತಿಂದನೇ ಅವ್ರು ಪ್ರೋಸೆಸ್ ಮಾಡ್ತಾರೆ. ಇಮಿಡಿಯೇಟ್ ಆಗಿ ಎಸ್ಟಿಮೇಟ್ಸ್ ಮಾಡಿಸಿ ನೀವು ಅವ್ರಿಗೆ ಕೊಟ್ಬಿಡ್ಬೇಕು. ಅದನ್ನು ಇವತ್ತಿಂದನೇ ಮಾಡಬೇಕು ನೀವು. ಮೊದಲೇ ನಾನು.